ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ sakkarenadukempa. ನಾನು ಇದ್ದೀನಿ ಇವತ್ತು ಯಾವೂರಪ್ಪ ಇದು?
ಅಲ್ಕೊಳ್ಳೋಣ.
ತಲಕಾಡು.
ಹ್ಞೂ
ಹಾಂ, ತಲಕಾಡು ಹತ್ರ ಇದ್ದೀನಿ. ವಿಶೇಷ ಏನಪ್ಪ ಅಂತಂದರೆ, ಕಾರಲ್ಲಿ ಬರ್ಬೇಕಾದ್ರೆ ನಿದ್ದೆ ಬತ್ತಾಯ್ತು. ಅಣ್ಣರು ಮಂಡ್ಯದಿಂದ ಓಮಿನಿ ಕಾರಲ್ಲಿ ಕರ್ಕೊಬಂದರು, ನಿದ್ದೆ ಬತ್ತಾಯ್ತು. ಒಂದು ಈ ವಿಡಿಯೋ ಮಾಡೋ ಉದ್ದೇಶಕ್ಕೋಸ್ಕರನೇ ಬಂದಿರೋದು. ಏನು ನೋಡ್ತಾ ಇದೆ ಇದು ಬೇಲಿ, ತಂತಿ ಬೇಲಿ ಹಾಕ್ತಾರೆ ಗದ್ದೆಗಳಿಗೆ. ಮಾಮೂಲಿ ಪ್ರಾಪರ್ಟಿ ತಗೊಂಡಿರೋರಾಗಲಿ ಮತ್ತು ಬೆಳೆ ಮಾಡೋರಾಗಲಿ, ಯಾಕೆ ಅಂತಂದರೆ ಅವರು ಸೇಫ್ಟಿಗೋಸ್ಕರ ಇದನ್ನು ಸೆಕ್ಯೂರ್ಗೋಸ್ಕರನೇ ಈ ಥರ ಕಲ್ಲು ನೆಡೆಸಿ ಬೇಲಿ ಹಾಕ್ಸಿ ಇದು ಮಾಡ್ತಾರೆ, ಗೇಟ್ ಹಾಕ್ಸಿ. ಯಾಕೆಂತಂದರೆ ಒಂದು ಈ ಬೇರೆ ಪ್ರಾಣಿಗಳಾಗಲಿ ಬಂದು ಬೆಳೆಗಳ ಹಾಳು ಮಾಡಬಾರ್ದು ಅಂತ, ಮತ್ತು ಜನಗಳು ಅದನ್ನ ಹಾಳು ಮಾಡ್ತಾರೆ ಅಂತ ಅಂದ್ಬಿಟ್ಟು ಇದನ್ನ ಆರಡಿಗೆ ಆರಡಿಗೆ ಕಲ್ಲನ್ನು ನೆಟ್ಟಿ ತುಂಬ ನೀಟಾಗಿ ತಂತಿ ಹಾಕಿ ಎಲ್ಲನೇ ರೆಡಿ ಮಾಡಿಕೊಡ್ತಾರೆ. ಅಂದರೆ ತುಂಬ ಕಡಿಮೆ ರೇಟಲ್ಲಿ. ನೀವು ಏನಾದರೂ ಆ ಥರ ಮಾಡಿಸ್ಬೇಕು ನಿಮ್ಮ ಗದ್ದೆಗಳಿಗೆ, ನಿಮ್ಮ ಪ್ರಾಪರ್ಟಿಗಳಿಗೆ, ನೀವು ತಗೊಂಡಿರೋ ಹೊಸ ಸೈಟ್ಗಳಿಗೆ ಅಂತ ಏನಾದರೂ ಇದ್ದರೆ ದಯವಿಟ್ಟು ಇಲ್ಲಿ ನಾನು ಕಾಂಟ್ಯಾಕ್ಟ್ ನಂಬರ ಮೆನ್ಷನ್ ಮಾಡಿರ್ತೀನಿ. ದಯವಿಟ್ಟು ಆ ಕಾಲ್ ಫೋನ್ ಮಾಡಿ. ನೀವು ನಿಮ್ಮ ಮಂಡ್ಯ ಜಿಲ್ಲೆ ಆಗಲಿ ಬೇರೆ ಜಿಲ್ಲೆ ಆಗಲಿ ಬಂದು ಖಂಡಿತ ನಿಮಗೆ ತುಂಬ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿಕೊಡ್ತಾರೆ. ಇದ್ರ ಬಗ್ಗೆ ಸಂಪೂರ್ಣ ವಿಡಿಯೋನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ನೇಹಿತರೆ. ಮತ್ತು ಇದು ಬಂದು ಇವರ ತಂದೆಯವರೇ ಮಾಡಿಸ್ತಾ ಇರೋದು. ಈ ಫೆನ್ಸಿಂಗ್ ಮಾಡೋದ್ರಿಂದ ಏನು ಉಪಯೋಗ ಅಂತ ಕೇಳೋಣ ಬನ್ನಿ. ಹಾಂ, ಹೇಳಪ್ಪ.
ಸರ್, ಈ ಫೆನ್ಸಿಂಗ್ ಆಗೋದ್ರಿಂದ ಯಾವುದೇ ಕುರಿಗಳಾಗಲಿ ಮೇಕೆಗಳಾಗಲಿ ಯಾವುದೇ ಪ್ರಾಣಿಗಳಾಗಲಿ ಒಳಗಡೆ ಬಂದು ಬೆಳೆ ನಾಶ ಮಾಡೋಕ್ಕಾಗಲ್ಲ.
ಹಾಂ ಹಾಂ ಹೌದು.
ಮತ್ತು ಯಾರೇ ಮನುಷ್ಯರಾಗಲಿ ಏನೇ ಬೀಳ್ದು ಬೆಳೆದಿರೋ ತೋಟದಲ್ಲಿ ಏನೇ ತೆಂಗಿನಕಾಯಿ ಬಿದ್ದಿರಲಿ ಮತ್ತೊಂದು ಏನೇ ಇದ್ರಲಿ ಒಳಗಡೆಯಿಂದ ಬಂದು ಏನು ಎತ್ಕೊಳ್ಳೋಕ್ಕಾಗಲ್ಲ.
ಹಾಂ ಹಾಂ ಅಂದ್ರೆ ಲಾಕ್ ಮಾ ಗೇಟ್ ಮಾಡಿರ್ತಾರಲ್ಲ, ಆ ಗೇಟ್ ಮುಖಾಂತರ.
ಹಾಂ, ಗೇಟ್ ಮಾಡಿದರೆ ಓನರ್ ಕೀಲಂದ್ರೆ ಒಳಗಡೆ ಅವರು ಬರೋಕ್ಕಾಗಲ್ಲ. ಆ ಥರ ಫೆನ್ಸಿಂಗ್ ಮಾಡ್ಕೊಡ್ತೀವಿ.
ಹಾಂ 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 ಹಾಂ
ಲೈಫ್ ಲಾಂಗ್ ಇರುತ್ತೆ ಇದು ಫೆನ್ಸಿಂಗು.
ಒಳ್ಳೆ ಕ್ವಾಲಿಟಿ ಕಲ್ಲು.
ಇನ್ನೂ ಕ್ವಾಲಿಟಿ ಇರುತ್ತೆ. ಇನ್ನೂ ತಂತಿ ಎಳ್ದಿಲ್ಲ ಸರ್, ಇಲ್ಲಿ ತಂತಿ ಹಾಕಬೇಕು.
ಹಾಂ, ಹೌದು ಹೌದು ಹೌದು. ಇನ್ನೂ ಫಿನಿಶಿಂಗ್ ಆಗಿಲ್ಲ.
ಇವಾಗ ಬರೀ ಕಲ್ಲಷ್ಟೇ ಟೈಟ್ ಮಾಡಿರೋದು ನೋಡಿ, ಕಲ್ಲು ಅಲ್ಲಾಡ್ತಾನೆ ಇಲ್ಲ, ಅಷ್ಟೊಂದು ಟೈಟಾಗಿ ಮಾಡೋರು ನಮ್ಮ ಲೇಬರು.
ಹಾಂ, ಎಷ್ಟು ಜನ ಲೇಬರ್ಸ್ ಇದ್ದಾರೆ?
ಸರ್, ನಮ್ದೊಂದು ಐದು ಟೀಮ್ ಅದೇ, ಬಟ್ ಒಂದು ಟೀಮಲ್ಲಿ ಹತ್ತು ಜನ ಅಂದರೆ ಐವತ್ತು ಜನ ಅವರೇ ಲೇಬರ್ಸ್.
ಒಂದು ಐವತ್ತು ಜನ. ಈಗ ಒಂದು ಎಕರೆ ಆಗಲಿ ಎರಡು ಎಕರೆ ಆಗಲಿ ಎಷ್ಟು ದಿನದಲ್ಲಿ ಮುಗಿಸ್ಕೊಡ್ತೀರಾ ನೀವು?
ಹೌದು ಸರ್, ಒಂದು ಎಕರೆ ಅಂದರೆ ಒಂದು ಎರಡು ದಿನ ಆಗುತ್ತೆ, ಎರಡು ಎಕರೆ ಅಂದರೆ ಮೂರು ದಿನ.
ಎರಡು ಎಕರೆ ಮೂರು ದಿನದಲ್ಲಿ ಮುಗಿಸ್ಕೊಡ್ತೀರಾ?
ಹಾಂ ಹೌದು, ಮುಗಿಸ್ಕೊಡ್ತೀವಿ.
ಹಾಂ, ತುಂಬ ನೀಟಾಗಿ.
ಹೌದು, ನೀಟಾಗಿ, ತುಂಬ ನೀಟಾಗಿ, ಯಾವುದೇ ಜಿಲ್ಲೆಯಲ್ಲಾಗಲಿ ಯಾವುದೇ ತಾಲೂಕಲ್ಲಾಗಲಿ ಬಂದು ಮಾಡ್ಕೊಡ್ತೀವಿ ಸರ್ ಕೆಲಸ.
ಹಾಂ, ಎಲ್ಲ ಕ್ವಾಲಿಟಿ ಮೆಟೀರಿಯಲ್ಸ್ ತರೋದು ಕಲ್ಲು,
ಹೌದು, ಕ್ವಾಲಿಟಿ ಮೆಟೀರಿಯಲ್ ಟಾಟಾ ಮೈಕನ್ನೇ ಯೂಸ್ ಮಾಡೋದು ನಾವು.
ಟಾಟಾ ಮೈಕನ. ಹಾಂ ಹಾಂ ಹಾಂ
ಹೌದು
ಮತ್ತೆ ಇನ್ನೊಂದೇನು ಅಂದ್ರೆ ಸರ್, ನಾವು ಯಾಕೆ ನಮ್ಮ ಗದ್ದೆಗೆ ಫೆನ್ಸಿಂಗ್ ಮಾಡಿಸ್ಬೇಕು ಅಂತಂದ್ರೆ, ಈಗ ನಿಮಗೆ ಗೊತ್ತು, ಒಂದ್ ಅಡಿ ಒಂದ್ ಇಂಚ್ಗೆ ಒಂದ್ ಇಂಚು ಜಾಗಕ್ಕೆ ಎಷ್ಟು ಲಕ್ಷಾಂತರ ರೂಪಾಯಿ ಬೆಲೆ
ಹಾಂ ಹೌದೌದು, ಗುದ್ದಾಡ್ತಾರೆ.
ಹೌದು ಹೌದು,
ಆಮೇಲೆ ಗುದ್ದಾಟ ಗುದ್ದಾಟಗಳು ಹೆಂಗ್ ನಡೀತವೆ, ಉತ್ಕ ಉತ್ಕ ಬಂದ್ಬಿಟ್ಟ ಅಂತ ಅಂದ್ಬಿಟ್ಟು.
ಅಂತ ಸಮಸ್ಯೆ ಅಂತ ಸಮಸ್ಯೆನೇ ಇರಲ್ಲ ಅಂತ ಸಮಸ್ಯೆನೇ ಇರಲ್ಲ
ಹಾಂ ಹೌದು, ಹೊಡೆದಾಡ್ಕಂಡು ಅಣ್ಣ ತಮ್ಮದಿರಲ್ಲಿ.
ಮುಂದಿನ ಪೀಳಿಗೆಗೂ ಸರೋಗುತ್ತೆ ಆಮೇಲೆ.
ಅಂತ ಸಮಸ್ಯೆ ಇರಲ್ಲ.
ಹಾಂ ಹೌದು ಹೌದು.
ಈಗೆಲ್ಲ ಏನ್ ಮಾಡ್ತಾರೆ, ಬೆಂಗಳೂರಲ್ಲಿ ದುಡ್ಡಿರುತ್ತೆ ಪಾಪ, ಜಮೀನ್ ತಗೋಬಿಟ್ಟಿರ್ತಾರೆ, ಗೊತ್ತಾಗಲ್ಲ, ಏ ನಂದೊಂದ್ ಎಕರೆ ಐತೆ ಅಂತ ಅನ್ಕೊಂಡಿರ್ತಾರೆ.
ಹಾಂ ಹಾಂ ಹಾಂ
ಅಲ್ಲಿ ಬರೋಷ್ಟರಲ್ಲಿ ಇಲ್ಲಿರೋ ಜಾಗ ಅಲ್ಲಿಗೆ ಹೋಗ್ಬಿಟ್ಟಿರ್ತದೆ.
ಹಾಂ
ಈಗ ನಮ್ಮ ಗೊತ್ತಾಗಲ್ಲ, ರೈತರುಗಳು ಉತ್ಕೊ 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 ಉತ್ಕೊಂಡು ಅವ್ರೇನ್ ಬೆಳೆ ಮಾಡ್ತಾರೆ, ಉತ್ಕೊ ಉತ್ಕೊ ಹೋಗ್ತಾರೆ.
ಹೌದು. ಹಾಂ ಹಾಂ ಹೌದು ಹೌದು,
ಅಂದ್ರೆ ಇವರು ಬೆಳೆ ಬೆಳೆಯೋಕೆ ಇವ್ನೇನೋ ಕೆಲ್ಸದ ಮೇಲೆ ಬಿಸಿ ಇರ್ತಾರೆ, ಇನ್ನೊಂದ್ ದಿನ ಬರಕ್ಕಾಗಲ್ಲ ಈ ಕಡೆ.
ನಿಜ.
ಮತ್ತೆ ತೆಂಗಿನ ತೋಟಗಳಿರುತ್ತೆ, ಕೊಬ್ಬರಿಯಲ್ಲಿ ಕಾಯಿ ಬಿದ್ದು ಅಲ್ಲೇ ಕೊಬ್ಬರಿಯಲ್ಲಿ ಅಂತೆಲ್ಲ ಪ್ಲಾನ್ ಮಾಡಿರ್ತಾರೆ.
ಹೌದು,
ಆದ್ರೆ ಕಾಯಿನ ಬಂದು ಇನ್ನೊಬ್ರು ಎತ್ಕೊಂಡು ಹೋಗ್ತಾರೆ, ಆ ತರ ಎಲ್ಲ ಆಗುತ್ತೆ.
ಎತ್ಕೊಂಡು ಹೋಗ್ತಾರೆ. ಹ್ಞೂ, ಈ ಥರ ಫೆನ್ಸಿಂಗ್ ಇಲ್ಲ ಅಂತಂದರೆ ಈಗ ಕುರಿ ಎಮ್ಮೆ ಹೊಡ್ಕೊ ಬರ್ತಾರೆ ಅವ್ರು ಮಾಮೂಲಿ ಯಾವುದೇ ಕಾಯಿ ಆಗಲಿ ಇನ್ನೊಂದಾಗಲಿ.
ಅದಕ್ಕೆ ಆರ್ ಅಡಿ ಫೆನ್ಸಿಂಗ್ ಹೌದೌದು. ನಿಮ್ ಜಾಗ ಮೇಯ್ನ್ ಆಗಿ ನಿಮ್ ಜಾಗ ನಿಮ್ಗೆ ಸೇಫ್ ಆಗಿರುತ್ತೆ.
ಹಾಂ,
ಈ ಫೆನ್ಸಿಂಗ್ ಮಾಡ್ಸೋದ್ರಿಂದ ನಿಮ್ ಜಾಗ ನಿಮ್ಗೆ ಸೇಫ್ ಆಗಿರುತ್ತೆ.
ಫೆನ್ಸಿಂಗ್ ಮಾಡ್ಸೋದ್ರಿಂದ ನಿಜ. ಹೌದೌದು.
ಸ್ನೇಹಿತರೆ, ಏನಂತಂದರೆ ಈಗ ತಂತಿ ಬೇಲಿ ಹಾಕ್ಸೋದ್ರಿಂದ ತುಂಬ ಉಪಯೋಗ ಐತೆ. ಈಗ ಆಡು ಕುರಿ ಹೊಡ್ಕೊಬತ್ತಾರೆ, ಅವ್ರು ಎಲ್ಲೋ ಬಿಟ್ಬಿಟ್ಟು ಎಲ್ಲೋ ಕೂತಿರ್ತಾರೆ, ಹೋಯ್ತವೆ, ಬೆಳೆ ಹಾಳು ಮಾಡ್ತವೆ. ಅದಕ್ಕೆ ಸಣ್ಣ ಪುಟ್ಟದಾಗೆಲ್ಲ ಜಗಳ ಆಯ್ತಾ ಇರ್ತದೆ. ನಮ್ಮ ಹಳ್ಳಿ ಕಡೆನೂ ಅವೆಲ್ಲ ಸಹಜವಾಗಿ ನಡೀತಾ ಇರ್ತವೆ. ಆ ಉದ್ದೇಶಕ್ಕೆ ಸೇಫ್ಟಿಗೋಸ್ಕರ ಈ ಥರ ತಂತಿ ಬೇಲಿ ಹಾಕ್ಸೋದು ತುಂಬ ಉತ್ತಮ. ಅದು ಅಲ್ಲದೆ ಸಿಟೀಲಿ ಒಳ್ಳೆ ದುಡ್ಡು ಮಾಡಿರೋರು ಬಿಸ್ನೆಸ್ ಗಿಸ್ನೆಸ್ ಮಾಡ್ಕೊಂಡು ಅಂದರೆ ಇಲ್ಲೆಲ್ಲ ಫ್ಲ್ಯಾಟ್ಗಳು ತಗೋತಾರೆ, ದುಡ್ಡು ಇರ್ತದೆ, ಐದು ಎಕರೆ ಹತ್ತು ಎಕರೆ ಇಪ್ಪತ್ತು ಎಕರೆ ಒಂದು ಎಕರೆ ಹಿಂಗೆಲ್ಲ ತಗೊಂಡು ತಗೊಂಡಿರ್ತಾರೆ. ಏನೋ ಒಂದು ಬೆಳೆ ಮಾಡಬೇಕು ಅಂತಂದರೆ ಅವರು ಪ್ರತಿಯೊಂದನ್ನು ಈ ಥರ ತಂತಿ ಬೇಲಿ ಮಾಡಿಸ್ಲೇಬೇಕು. ತಂತಿ ಬೇಲಿ ಮಾಡಿಸ್ಲಿಲ್ಲ ಅಂತಂದರೆ ಅವ್ರಿಗೂ ಗೊತ್ತಾಗಲ್ಲ, ಈಗ ಹಿಂಗೆ ಉತ್ಕೊ ಉತ್ಕೊಂಡು ಹೋಗೋದಾಗಲಿ, ಮತ್ತು ಅವ್ರೇನೋ ಇಲ್ಲಿ ಬೆಳೆ ಮಾಡ್ಬಿಟ್ಟು ಎಲ್ಲಾರ ಹೋಗೋಕ್ಕೂ ಆಗಲ್ಲ. ಈ ಥರ ಎಲ್ಲ ಒಂದು ಈ ತೆಂಗಿನ ತೋಟನೇ ಆಗಲಿ ಮತ್ತೊಂದಾಗಲಿ ಅವೆಲ್ಲ ನಾಶ ಮಾಡ್ತಾರೆ. ಅಂದರೆ ಆಡು ಕುರಿ ಎಮ್ಮೆ ಬಿಟ್ಬಿಟ್ಟು ಇನ್ನು ಮಳೆಗಾಲ ಆಯಿತು ಅಂತಂದರೆ ಹಂದಿಗಳ ಕಾಟ, ಹಂದಿಗಳು ಯಾವುದೇ ತೆಂಗಿನ ಸಸಿ ಆಗಲಿ ಅಡಿಕೆ ಸಸಿ ಆಗಲಿ ಎಲ್ಲ ಕುದುರಿಸ್ಬಿಟ್ಟು ಹೊಂಟೋಯ್ತವೆ, ಹಿಂಗೆ ಬೆಳೆ ಹಾಳು ಮಾಡ್ತವೆ. ಆ ಉದ್ದೇಶಕ್ಕಾದ್ರೂ ತಂತಿ ಬೇಲಿ ಹಾಕಿಸ್ಲೇಬೇಕು. ಅದಕ್ಕೋಸ್ಕರ ತುಂಬ ಕಡಿಮೆ ರೇಟಲ್ಲಿ ಈ ಅಣ್ಣರು ತಂತಿ ಬೇಲಿ ಹಾಕ್ಸ್ಕೊಡ್ತಾರೆ. ನಂಬರೆಲ್ಲ ನಾನು ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಆ ನಂಬರ್ಗೆ ನೀವು ಕಾಲ್ ಮಾಡಿ. ಅದು ಎಲ್ಲೇ ಇರಲಿ ಅವರು ಬಂದು ಅದನ್ನು ಇವರೇ ಈ ಅಣ್ಣರಯ್ಯ ಆ ಥರ ಎಲ್ಲ ವಹಿಸ್ಕೊಂಡು ಪ್ರತಿಯೊಂದು ತವಿಂದನೂ ಒಂದು ಕಲ್ಗಿಷ್ಟು ಅಂತ ಚಾರ್ಜ್ ಮಾಡ್ತಾರೆ. ಪ್ರತಿಯೊಂದು ನೀಟಾಗಿ ಎಲ್ಲ ಕೆಲಸನೂ ಮಾಡಿಕೊಡ್ತಾರೆ. ನೋಡಪ್ಪ, ಈ ಥರ ಆಡು ಕುರಿ ಎಲ್ಲನೇ ಬಿಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರನೇ ಕೆಲವೊಬ್ಬರು ಈ ತಂತಿ ಬೇಲಿ ಹಾಕ್ಸೋ ಕಾರಣ ಇನ್ನೇನಿಲ್ಲ ಅಂದರೆ ತೋಟ ತೋಟ ಸೇಫ್ಟಿಯಾಗಿರಲಿ ಅಂತ ಅಂದ್ಬಿಟ್ಟು. ಏನಿಲ್ಲ, ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ರೈತರಿಗಾಗಲಿ ಫಾರ್ಮರ್ಸು ಯಾರೇ ಆಗಿರಲಿ ತೋಟ ಮಾಡ್ತಾರೆ, ಅವ್ರದ್ದೇ ಆದ ಒಂದು ಏನೋ ಒಂದು ಕನಸುಗಳಿರ್ತವೆ. ತೋಟ ಮಾಡಿಕೊಂಡು ಈ ಥರ ಒಂದು ಒಳಗೆ ಅಲ್ಲೇ ಮನೆ ಮಾಡಿಕೊಂಡು ಇರಬೇಕು ಅನ್ನೋ ಥರ ಒಳ್ಳೊಳ್ಳೆ ಗಿಡಗಳೆಲ್ಲ ನೇಳ್ಸ್ಕೊಂಡು, ತೆಂಗಿನ ಮರ ಅಡಿಕೆ ಮರ ಎಲ್ಲ ನೇಳ್ಸ್ಕೊಂಡು ಸೇಫ್ಟಿಗೋಸ್ಕರ ಖಂಡಿತ ತುಂಬ ಹಣ ಇರೋರು ಸಿಟಿ ಕಡೆ ಎಲ್ಲ ತಗೊಂಡು ಇಲ್ಲಿ ಹಿಂಗೆ ಮಾಡ್ತಾರೆ. ಆ ಸೇಫ್ಟಿಗೋಸ್ಕರನೇ. ಯಾಕೆಂತಂದರೆ ಒಣ್ಣರೇ ವೆಂಕಟೇಶ್ವರ ಅಣ್ಣರು ಅಂತ ಅಂದ್ಬಿಟ್ಟು ನಮ್ಗೆ ಕರ್ಕೊಂಡೋಗಿ ಈ ಥರ ಎಲ್ಲ ಒಂದು ಆ್ಯಡ್ಸ್ ಮಾಡಿಸಿದ್ದು. ಅಂದರೆ ಉತ್ತಮವಾದ ಕೆಲಸ ಮಾಡಿ ಅಂತ. ಇಂಥ ಬಿಟ್ಟರೆ ನಾನು ಇನ್ನು ಬೇರೆ ಇನ್ಯಾವ ಥರ ಆ್ಯಡ್ಸು ಮಾಡಲ್ಲ ನಾನು. ತಂತಿ ಇದು ಟಾಟಾ ಕಂಪ್ನಿ ತಂತಿ ಅಂದರೆ ಒರಿಜಿನಲ್ ಮೆಟೀರಿಯಲ್ಸ್ ಎಲ್ಲನೇ ಹಾಕೋದು ಇವರು. ಯಾಕೆಂತಂದರೆ ಅವು ಸೇಫ್ಟಿ ಒಂದು ವರ್ಕ್ ಮಾಡಿಸಿದ್ಮೇಲೆ ಈ ಥರ ಇವು ಹಿಂಗೆ ಒಬ್ಬ ವ್ಯಕ್ತಿ ಮಾಡ್ದ, ತುಂಬ ನೀಟಾಗಿ ಮಾಡ್ದ, ಚೆನ್ನಾಗಿ ಮಾಡ್ದ ಅನ್ನಿಸ್ಕೋಬೇಕೇ ಹೊರತು ಇದು ಸರಿ ಇಲ್ಲ ಅನ್ನಿಸ್ಬಾರ್ದು. ಆ ಉದ್ದೇಶಕ್ಕೆ ನೋಡಿ ಟಾಟಾ ಕಂಪ್ನಿದು ಟಾಟಾ ಕಂಪ್ನಿ ಇದು ತಂತಿ ಆಗ್ತಾಯಿರೋದು. ತುಂಬ ನೀಟಾಗಿ ಮಾಡಿಕೊಟ್ಟಾರೆ ಮಾಡಿಕೊಡ್ತಾರೆ ಸ್ನೇಹಿತರೆ. ಏನು ಮೋಸ ಇಲ್ಲ. ಅಣ್ಣವ್ರಿಗೆ ಅವರ ನಂಬರೆಲ್ಲನೂ ಇಲ್ಲಿ ಮೆನ್ಷನ್ ಮಾಡ್ತೀನಿ, ದಯವಿಟ್ಟು ಆ ನಂಬರ್ಗೆ ಕಾಲ್ ಮಾಡಿ. ಇವರೇ ಅವರು ಓನರು ಅಣ್ಣರಯ್ಯ. ಎಲ್ಲನೇ ಇವರು ಮೆಟೀರಿಯಲ್ಲು ಅಂದರೆ ಇವ್ರಿಗೆ ಗೊತ್ತಿರ್ತದೆ ಜಾಗ, ಅಲ್ಲಿ ತೊಗೊಂಡು ಬರ್ತಾರೆ, ಚೆನ್ನಾಗಿ ಮಾಡಿಕೊಡ್ತಾರೆ, ಮಾಡಿಸಿ. Thank you so much.